PDNA ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ವತಿಯಿಂದ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ವಿತರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಇಂದು ಕುಣಿಗಲ್ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ವತಿಯಿಂದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಸೇರಿ ಹಣ್ಣು ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದರು. ಇನ್ನು ಈ ಸಂದರ್ಭದಲ್ಲಿ PDNA ಭ್ರಷ್ಟಾಚಾರ ನಿಗ್ರಹ ದಳದ ಸಂಸ್ಥೆಯ ಕರ್ನಾಟಕ ಬೋರ್ಡ್ ಆಫ್ ಡೈರೆಕ್ಟರ್ ಅಮೀನುಲ್ಲಾರವರು ಮಾತನಾಡಿ, ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕುಗಳಲ್ಲಿ ಹಲವಾರು ಉತ್ತಮವಾದ ಕಾರ್ಯಗಳನ್ನು ಮಾಡಿ ಸಮಾಜದ ನಾಗರಿಕರಿಗೆ ಸಿಗುವಂತಹ ಎಲ್ಲ ಸೌಲಭ್ಯಗಳನ್ನು ಕೈಗೆಟುಕುವಂತೆ ಮಾಡುವುದೇ ನಮ್ಮ ಸಂಸ್ಥೆಯ ಉದ್ದೇಶ ಎಂದರು. ನಮ್ಮ ಸಂಸ್ಥೆಯು ಕೋವಿಡ್ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಎಲ್ಲರನ್ನೂ ಗುರುತಿಸಿ ಆಪದ್ ಬಾಂಧವ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಲಾಗಿತ್ತು. ವೈದ್ಯರು ಎಲ್ಲ ಜಾತೀಯತೆಯನ್ನು ಮರೆತು ಸಾರ್ವಜನಿಕ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿರುವುದು ನಮಗೆ ಹೆಮ್ಮೆ ಎನಿಸುತ್ತದೆ. ಆದ್ದರಿಂದ ನಾವು ವೈದ್ಯರು ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ನಾವು ಅವರಿಗೆ ಸದಾ ಬೆಂಗಾವಲಾಗಿ ನಿಂತಿರುತ್ತೇವೆ. ಸಾರ್ವಜನಿಕರಿಗೆ ಸಿಗುವಂತಹ ಸೌಲಭ್ಯಗಳನ್ನು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಸಹ ಜೊತೆಗೂಡಿ ಎಲ್ಲ ಸೌಲಭ್ಯಗಳನ್ನು ಕೈಗೆಟುಕುವ ರೀತಿಯಲ್ಲಿ ತಲುಪಿಸುವ ಕಾರ್ಯ ಮಾಡುತ್ತೇವೆ ಎಂದು ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ಸತೀಶ್ ಬಾಬು, ಸ್ತ್ರೀ ರೋಗ ತಜ್ಞರಾದ Abhijit, doctor Krishnamurthy, doctor Naveen Kumar, doctor Raghavendra, doctor Pallavi, doctor Jayashree, doctor Shashank, Sridevi, Chandrika, Shivaramaiah, taluk ದಲಿತ ಮುಖಂಡರಾದ RN Hattirangaiah, Chikkaramu, PDNA ಭ್ರಷ್ಟಾಚಾರ ನಿಗ್ರಹ ದಳದ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನ ವೈದ್ಯ ಮಿತ್ರರೇ, ನನ್ನ ಸಹೋದ್ಯೋಗಿಗಳೇ ಮತ್ತು ನರ್ಸಿಂಗ್ ಆಫೀಸರ್ಸು,
ಪೂರ.
ಇಲ್ಲಿರುವಂತಹ PDN ಸದಸ್ಯರೇ ಮತ್ತು ಸಾರ್ವಜನಿಕರು, ಎಲ್ಲರಿಗೂ ಮನವಿ ಮಾಡ್ತಾ ಒಂದೆರಡು ಮಾತು ಹೇಳೋದಿಲ್ಲ. ಯಾವುದೇ ಒಂದು ಸಂಘಟನೆ ಆಗಲಿ ಅಥವಾ ಒಂದು ಆಸ್ಪತ್ರೆ ಆಗಲಿ, ಇದು ಒಬ್ಬರಿಂದ ನಡೆಯಲ್ಲ. ಡಾಕ್ಟ್ರೇ ಆಗಿರ್ಬೋದು, ಅವರಿಗೆ ಒಂದು ಹೆಸರು ಬೇಕಾಗುತ್ತೆ, ಅದಕ್ಕೆ ಜೊತೆಗೆ ಒಂದು ಫ್ರೀ ಆಗ್ತದೆ. ಎಲ್ಲರ ಸಹಕಾರ ಮತ್ತು ಎಲ್ಲರ ಸೇವೆಯಿಂದ ಮಾತ್ರ ಒಂದು ಸಂಸ್ಥೆ ಬೇಕೆ ಇಲ್ಲಿ ಎಷ್ಟೋ ಜನ ಡಾಕ್ಟರ್ಸ್ ಬಂದಿದ್ದಾರೆ, ಕೆಲವರು ಬಂದಿಲ್ಲ, ಕೆಲವರು ಕೆಲಸನೂ ಮಾಡ್ತಾ ಇದ್ದಾರೆ. ಸಿಸ್ಟರ್ಸು ಅಷ್ಟೇ, ಎಷ್ಟೋ ಜನ ಇದ್ದಾರೆ. ಹಾಗಂತೇಳಿ ಜೂನಿಯರ್ ಸಿಸ್ಟರ್ ಅಥವಾ ಒಂದ್ಸರಿ ಬಂದು ಕೆಲಸ ಮಾಡ್ತಾರೆ ಅಂತ ಎಲ್ಲಾರು ಮಾಡ್ತಾ ಇದ್ದಾರೆ. ಸೊ ಒಂದು ಸಂಘಟನೆ ಆಗ್ಲಿ, ಒಂದು ಸಂಸ್ಥೆ ಆಗಲಿ, ಒಂದು ಆಸ್ಪತ್ರೆ ಆಗಲಿ, ಎಲ್ಲಾರು ತಮ್ಮ ತಮ್ಮ ಅಳಿಲು ಸೇವೆ ಕೊಟ್ಟು ನಾವು ತಗೋತಾ ಇರೋ ಒಂದು ಇದಕ್ಕೆ ಒಂದು ನ್ಯಾಯ ಸಲ್ಲಿಸಬೇಕು. ಸೇವೆ ತ್ಯಾಗ ಅನುಭವ ಇದೆ ಅಂದ್ರೆ ಒಂದು ಸಂಘಟನೆ ಆಗ್ಲಿ ಅಥವಾ ಏನೇ ಆಗಲಿ, ಒಂದು ಸಂಸ್ಥೆ ಆಗಲಿ, ಒಂದು ಆಸ್ಪತ್ರೆ ಆಗ್ಲಿ, ಏನೇ ಆಗ್ಲಿ, ಸೊ ಮುಂದೆ ಬರಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ನಮ್ಮ ಆರೋಗ್ಯ ಸೇವೆ ಮುಖ್ಯವಾಗಿ ಒಂದು ಪ್ರಿವೆಂಟಿವ್ ಮೆಡಿಸಿನ್, ಪ್ರಿವೆಂಟಿವ್ ಏನಿದ್ರು ತಾಲೂಕ್ ಹೆಲ್ತ್ ಆಫೀಸರ್ ಮತ್ತೆ ಅವ್ರು PSC CSC ಮಾಡ್ತಾರೆ. ನಮ್ದು ಏನಿದ್ರು ಕ್ಯೂರೇಟಿವ್ ಪ್ರಿವೆಂಟಿವ್ ಅಂದ್ರೆ ಟ್ರೀಟ್ಮೆಂಟ್ ಆಸ್ಪೆಕ್ಟ್. ನಮ್ಮಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಉತ್ತಮವಾದ ಸೇವೆ ಕೊಡ್ಸಕ್ಕೆ ಪ್ರಯತ್ನ ಪಡ್ತೀವಿ. ಇದಕ್ಕೆ ಈ ಸಂಘಟನೆ ಆಗಲಿ, ಯಾವ ಪಕ್ಷಗಳಾಗ್ಲಿ, ಎಲ್ಲರೂ ಸಹಕಾರ ಕೊಡ್ಬೇಕು. ನಾನು ಬಂದ್ರೆ ಇಲ್ಲಿ ಒಂದು 15 ದಿವಸ ಆಯ್ತು. ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕು, ಎಲ್ಲರಿಗೂ ಸೇವೆ ಕೊಡ್ಬೇಕು. ನಿಮ್ಮೆಲ್ಲರ ಆಶೀರ್ವಾದ ನನಗಿದೆ.
ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳ್ಳಲಿದೆ. ಒಂದು ವಾರ್ಡ್ಗೆ ನಮ್ಮ ಡಿ ಸಾಹೇಬರು ಸಹಿತ ಬಂದೇ ಜೊತೆಯಲ್ಲಿ ಒಂದು ವಾರ್ಡ್ಗೆ ಒಂದು ಸ್ವಲ್ಪ.